ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಡಿಸೆಂಬರ್ ಹೊತ್ತಿಗೆ ಸಂಪುಟಕ್ಕೆ ಮೇಜರ್ ಸರ್ಜರಿ ಆಗುವುದು ಪಕ್ಕಾ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ಸಂಪುಟಕ್ಕೆ ಯಾವ ರೀತಿ ಸರ್ಜರಿ ಆಗುತ್ತೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತಾ ಇದೆ. ಕಾರಣ, ಮೊನ್ನೆಯಿಂದಲೂ ಕೂಡ Guarantee News ಎಕ್ಸ್ಕ್ಲೂಸಿವ್ ಆಗಿ ಯಾರಿಗೆಲ್ಲ ಕೋಕು ಕೊಡಬಹುದು, ಯಾರಿಗೆಲ್ಲ ಆದ್ಯತೆ ಕೊಡಬಹುದು, ಯಾವ ಮಾನದಂಡದ ಮೇಲೆ ಸಚಿವ ಸ್ಥಾನವನ್ನ ಫೈನಲ್ ಮಾಡ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನುವಂಥ ಪ್ರಶ್ನೆಗೆ ಬಹುತೇಕವಾಗಿ ಎಕ್ಸ್ಕ್ಲೂಸಿವ್ ಪಟ್ಟಿಯೊಂದಿಗೆ ಆ ಕುರಿತ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಯಾವಾಗ Guarantee News ಆ ಪಟ್ಟಿಯನ್ನ ರಿಲೀಸ್ ಮಾಡ್ತೋ, ಯುವ ಸಮೂಹಕ್ಕೆ ಈ ಬಾರಿ ಆದ್ಯತೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಡೋದಕ್ಕೆ ಮುಂದಾಗ್ತಾ ಇದೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂತು. ಈಗ ಕಾಂಗ್ರೆಸ್ನಲ್ಲಿದ್ದಂತ ಅಷ್ಟೂ ಜನ ಹಿರಿಯರು ಫುಲ್ ಅಲರ್ಟ್ ಆಗಿದ್ದಾರಂತೆ. ನವೆಂಬರ್ ಡಿಸೆಂಬರ್ನಲ್ಲಿ ಸಂಪುಟ ಪುನರಚನೆ ಆಗೋದು ಫಿಕ್ಸ್. ಸುಳಿವು ಸಿಗ್ತಾ ಇದ್ದಂತೆ ಸರ್ಕಾರಕ್ಕೆ ಮತ್ತೊಂದು ಟೆನ್ಷನ್ ಶುರುವಾಗಿದೆಯಂತೆ. ನವೆಂಬರ್ ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗೋದು ಫಿಕ್ಸ್. ಸುಳಿವು ಸಿಗ್ತಾ ಇದ್ದಂತೆ ಸರ್ಕಾರಕ್ಕೆ ಮತ್ತೊಂದು ಟೆನ್ಷನ್ ಶುರುವಾಗಿದೆಯಂತೆ. ಯಾರ್ಯಾರಿಗೆ ಸ್ಥಾನ, ಯಾರ್ಯಾರಿಗೆ ಕೋಕ್ ಕೊಡಬಹುದು ಅನ್ನೋದು ಸದ್ಯ ಚರ್ಚೆ ಆಗ್ತಾ ಇರುವ ವಿಚಾರ. ಸಿಎಂ ಎದುರು ಸೃಷ್ಟಿಯಾಗಿದೆಯಂತೆ ಮತ್ತೊಂದು ಹೊಸ ಲಿಸ್ಟ್. ಆ ಒಂದೇ ಒಂದು ಸುಳಿವಿನಿಂದ ಈಗ ರೊಚ್ಚಿಗೆದ್ದಿದ್ದಾರೆ ಸೀನಿಯರ್ಸ್. ಆ ನಿರ್ಧಾರದಂತಾದ್ರೆ ಸರ್ಕಾರಕ್ಕೆ ಕಂಟಕ ಎದುರಾಗುವುದು ಫಿಕ್ಸ್ ಅನ್ನೋದು ಪ್ರಶ್ನೆ. ಹೈಕಮಾಂಡ್ ನಿರ್ಧಾರದಂತಾದ್ರೆ ಸರ್ಕಾರಕ್ಕೆ ಕಂಟಕನ? Guarantee News ನಲ್ಲಿ ಕ್ಯಾಬಿನೆಟ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಮತ್ತೊಂದು ಹೊಸ ಲಿಸ್ಟ್ ಸಿಎಂ ಎದುರು ಸೃಷ್ಟಿಯಾಗಿದೆ. ಹಾಗಾದ್ರೆ ಸಿಎಂ ಎದುರು ಸೃಷ್ಟಿಯಾಗಿರುವಂತಹ ಲಿಸ್ಟ್ ಯಾವುದು, ಆ ಲಿಸ್ಟ್ ಅಲ್ಲಿರುವಂತಹ ನಾಯಕರ ಹೆಸರೇನು, ಅವರ ಒತ್ತಡ ಏನು, ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ Guarantee News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ.
ಕಾಂಗ್ರೆಸ್ ಹೈಕಮಾಂಡ್ ಅಳೆದು ತೂಗಿ ಒಂದು ಪಟ್ಟಿಯನ್ನ ಬಹುತೇಕ ಫೈನಲ್ ಮಾಡಿದೆ. ಆ ಲಿಸ್ಟ್ ಅಲ್ಲಿ ಯುವ ಸಮೂಹಕ್ಕೆ ಹೆಚ್ಚಿನ ಆದ್ಯತೆ ಸಿಕ್ಕಿದೆ. 2ರಿಂದ 3 ಬಾರಿ ಆಗಿರುವ ಶಾಸಕರಿಗೆ ಈ ಬಾರಿ ಆದ್ಯತೆ ಕೊಡೋಣ ಅನ್ನುವಂತ ವಿಚಾರಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಪ್ರಸ್ತಾಪ ಮಾಡಿದೆ ಅಂತ ಹೇಳ್ತಾ ಇದ್ವಿ. ಬಟ್ ಈ ಎಲ್ಲಾ ಲಿಸ್ಟ್ ಔಟ್ ಆದ ಬಳಿಕ ಯಾವಾಗ ಇಂಥ ಸುದ್ದಿಗಳು ಚರ್ಚೆ ಆಯಿತೋ, ಈಗ ಕಾಂಗ್ರೆಸ್ನಲ್ಲಿದ್ದಂತ ಇನ್ನೂ ಹಿರಿಯ ಸಚಿವರು, ಶಾಸಕರುಗಳು ಅಲರ್ಟ್ ಆಗ್ತಿದ್ದಾರಂತೆ. ಸಂಪುಟ ಪುನರ್ರಚನೆ ವೇಳೆ ಯಂಗ್ ಎಂಎಲ್ಎಗಳಿಗೆ ಸ್ಥಾನ ಫೇಕ್ಸ್ ಫೇಕ್ಸ್, ಯುವಕರಿಗೆ ಸ್ಥಾನ ಕೊಡೋ ಸುದ್ದಿ ಕೇಳಿ ಸೀನಿಯರ್ಸ್ ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರಂತೆ. ನಮ್ ಕಥೆ ಏನು ಅಂತ, ನಾವು ಇಷ್ಟು ವರ್ಷಗಳಿಂದ ಇದ್ದೀವಿ, ನಮಗೂ ಮಂತ್ರಿ ಮಾಡಿ ಅಂತ ಕೆಲವರು ಪಟ್ಟು ಹಿಡಿತಿದ್ದಾರೆ. ನಾಯಕರ ಬಳಿ ಶುರುವಾಗಿದೆಯಂತೆ ಸಚಿವ ಸ್ಥಾನಕ್ಕಾಗಿ ಅತಿ ದೊಡ್ಡ ಲಾಬಿ. ಸೀನಿಯರ್ಸ್ ಅಸಮಾಧಾನದಿಂದ 50-50 ಫಾರ್ಮುಲಾಗೆ ಚಿಂತನೆ ಆಗ್ತಾ ಇದೆಯಂತೆ. ವಿಚಾರ ತಿಳಿಯುತ್ತಿದ್ದಂತೆ ಸೀನಿಯರ್ಸ್ಗಳಿಂದ ಲಾಬಿ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಸಿಎಂ, ಡಿಸಿಎಂ, ಎಐಸಿಸಿ ಅಧ್ಯಕ್ಷರ ಬಳಿ ಸಚಿವಾಕಾಂಕ್ಷಿಗಳ ಲಾಬಿ. ಯುವಕರಾದ್ರೆ ಮುಂದೆಯೂ ಅವಕಾಶ ಸಿಗುತ್ತೆ, ಆದ್ರೆ ನಮಗೆ ಇದು ಕೊನೆಯ ಅವಕಾಶ, ನಮ್ಮನ್ನ ಪರಿಗಣಿಸಿ ನಮ್ಮನ್ನ ಸಚಿವರನ್ನಾಗಿ ಮಾಡಿ ಅನ್ನುವಂತಹ ವಿಚಾರಗಳನ್ನ Guarantee News ನಲ್ಲಿ ಲಾಬಿ ಮಾಡ್ತಾ ಇರುವ ಹಿರಿಯ ಶಾಸಕರ ಪಟ್ಟಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗ Guarantee News ಅಲ್ಲಿ ಆ ಲಿಸ್ಟ್ ಕೂಡ ಇದೆ. ಯಾರೆಲ್ಲ ಸಿಎಂ ಮತ್ತು ಹೈಕಮಾಂಡ್ ಮಟ್ಟದಲ್ಲೇ ಲಾಬಿ ಮಾಡ್ತಿದ್ದಾರೆ ಆ ಶಾಸಕರ ಲಿಸ್ಟ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಲಕ್ಷ್ಮಣ್ ಸವದಿ ಅಥಣಿ ಶಾಸಕರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋದ್ರು, ಆಯ್ಕೆ ಆಗಿದ್ದಾರೆ. ಮೊದಲ ಹಂತದಲ್ಲಿ ಸಚಿವರಾಗಬೇಕು ಅಂತ ಆಸೆಯನ್ನ ಹೊಂದಿದ್ರು, ಬಟ್ ಸಚಿವ ಸ್ಥಾನ ಸಿಗ್ಲಿಲ್ಲ ಅನ್ನುವಂತಹ ಬೇಸರ. ಹಾಗಾಗಿ ಈ ಬಾರಿ ಆದ್ರೂ ಸಚಿವರನ್ನಾಗಿ ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಅಶೋಕ್ ಪಟ್ಟಣ್ ರಾಮದುರ್ಗ ಶಾಸಕರು, ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲೇ ಗುರುತಿಸಿಕೊಂಡವರು. ಪ್ರತಿ ಬಾರಿ ಕೂಡ ಸಿಎಂ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ರು. ಬಿಡ್ರಿ, ನವೆಂಬರ್ ಡಿಸೆಂಬರ್ಗೆ ಸಂಪುಟ ಪುನರ್ರಚನೆ ಆಗುತ್ತೆ, ನನಗೊಂದು ಅವಕಾಶ ಸಿಗುತ್ತೆ ಅಂತ ನಾವು ಎದುರು ನೋಡ್ತಾ ಇದ್ದೀವಿ ಅಂತ ಅಶೋಕ್ ಪಟ್ಟಣ್ ಅವರು ಪ್ರತಿ ಬಾರಿ ಕೂಡ ಹೇಳ್ತಾ ಬಂದಿದ್ದಾರೆ. ಅದೇ ರೀತಿ ಈ ಬಾರಿ ಸಚಿವರಾಗಬೇಕು ಅನ್ನೋ ವಿಚಾರಗಳನ್ನ ಸಿಎಂ ಮುಂದೆ ಹೇಳ್ತಿದ್ದಾರೆ ಅಂತ. ಸಲೀಂ ಅಹಮದ್ ಪರಿಷತ್ ಸದಸ್ಯರು ಸಚಿವರಾಗಬೇಕು ಅನ್ನುವಂತಹ ಇಂಗಿತವನ್ನ ಹೊಂದಿದ್ದಾರಂತೆ. ಬಟ್ ಎಷ್ಟು ಮಟ್ಟಿಗೆ ಅವರಿಗೆ ಆದ್ಯತೆ ಸಿಗುತ್ತೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಬಟ್ ಹೈಕಮಾಂಡ್ ಅಲ್ಲಿ ಲಿಸ್ಟ್ ರೆಡಿ ಆಗಿದೆಯಲ್ಲ, ಅವರ ಹೆಸರು ನೋಡೋದಕ್ಕೆ ಸಿಗ್ಲಿಲ್ಲ. ಬಟ್ ಈ ಬಾರಿ ಸಿಎಂ ಅವರ ಮುಂದೆನೆ ಲಾಬಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಸಲೀಂ ಅಹಮದ್ ಅವರು. ಅದೇ ರೀತಿ TB Jayachandra, KN Rajanna, Raghumurthy, KN Rajanna Madhugiri ಶಾಸಕರು, ನಿಮ್ಗೆಲ್ಲ ಗೊತ್ತು, ಸಂಪುಟದಿಂದ ವಜಾ ಆದವರು. ಮತ್ತೆ ಅವರನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲೇಬೇಕು ಅಂತ ಅವರ ಬೆಂಬಲಿಗರು, ಕಾರ್ಯಕರ್ತರು ಒತ್ತಡ ಹಾಕ್ತಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಅದು ವರ್ಕೌಟ್ ಆಗುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಒಪ್ಪುತ್ತಾ ಅನ್ನೋದು ಪ್ರಶ್ನೆ. ಸಿಎಂ ಒಪ್ಪಬಹುದು, ಬಟ್ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪುತ್ತಾ ಅನ್ನೋದು ಪ್ರಶ್ನೆ. ರಘುಮೂರ್ತಿ ಅವರ ಹೆಸರು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ, ಚಳ್ಳಕೆರೆ ಶಾಸಕರು. ಬಟ್ ಕಾಂಗ್ರೆಸ್ ಹೈಕಮಾಂಡ್ ಒಂದು ಲಿಸ್ಟ್ ರೆಡಿ ಮಾಡಿದೆಯಲ್ಲ, ಆ ಲಿಸ್ಟ್ ಅಲ್ಲೂ ಕೂಡ ಅವರ ಹೆಸರಿದೆ. ಸೊ ಬಹುತೇಕ ಅವರು ಈ ಬಾರಿ ಸಚಿವರಾಗುವುದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಹ್ಯಾರಿಸ್ ಶಾಂತಿನಗರ ಶಾಸಕರು, ಸೊ ಅವ್ರಿಗೂ ಕೂಡ ಅನುಭವ ಇದೆ. ಮೋಸ್ಟ್ಲಿ ಅವ್ರಿಗೂ ಕೂಡ ಈ ಬಾರಿ ಸಚಿವರಾಗೋ ಭಾಗ್ಯ ಸಿಕ್ಕರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಕಾರಣ, ಮೊದಲ ಬಾರಿನೇ ಸಂಪುಟ ರಚನೆ ಆಗೋ ಹೊತ್ತಲ್ಲೇ ಅವರು ಲಾಬಿಗಳನ್ನ ಮಾಡ್ತಾ ಇದ್ರು. ಬಟ್ ಸಿಗುತ್ತೆ ಅನ್ನುವಂಥ ಆಸೆ ಇತ್ತು. ಬಟ್ ಕೊನೆ ಮೂಮೆಂಟ್ ಅಲ್ಲೇ ಅವ್ರಿಗೆ ಕೈ ತಪ್ಪಿದೆ ಸಚಿವ ಸ್ಥಾನ. ಈ ಬಾರಿ ಸಿಗಬಹುದು ಅನ್ನುವಂಥ ಇಂಗಿತ. ಎಂ ಕೃಷ್ಣಪ್ಪ ಅವರು ವಿಜಯನಗರ ಶಾಸಕರು. ಎಂ ಕೃಷ್ಣಪ್ಪ ಅವರು ಒಂದು ನನಗಾದ್ರೂ ಕೊಡಿ, ಇಲ್ಲ ನನ್ನ ಮಗ ಪ್ರಿಯಾ ಕೃಷ್ಣ ಅವ್ರಿಗಾದ್ರೂ ಸಚಿವ ಸ್ಥಾನ ಸಿಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಎಂ ಕೃಷ್ಣಪ್ಪ ಇಲ್ಲ ಅಂದ್ರೆ ಅವರ ಮಗ, ಇಬ್ಬರಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಸಿಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಬಟ್ ಬಹುತೇಕ ಎಂ ಕೃಷ್ಣಪ್ಪ ಅವರೇ ಒಲವು ಹೊಂದಿದ್ದಾರಂತೆ ಸಚಿವ ಸ್ಥಾನ ಪಡೆದುಕೊಳ್ಬೇಕು ಅಂತ. ಆ ನಿಟ್ಟಿನಲ್ಲಿ ಲಾಬಿಗಳಾಗ್ತಾ ಇದೆ. ಬಾಲಕೃಷ್ಣ ಮಾಗಡಿ ಶಾಸಕರು ಸಖತ್ ಆಕ್ಟಿವ್ ಆಗಿರೋರು. ಹಾಗಾಗಿ ಈ ಬಾರಿ ಅವರನ್ನ ಸಚಿವರನ್ನಾಗಿ ಮಾಡಲೇಬೇಕು ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ನಿರ್ಧಾರ ಮಾಡದಂತ ಕಾಣಿಸ್ತಾ ಇದೆ. ಅವರು ಕೂಡ ಸಿಎಂ ಮಟ್ಟದಲ್ಲೇ ಲಾಬಿ ಮಾಡ್ತಿದ್ದಾರೆ ಸಚಿವ ಸ್ಥಾನ ಪಡೆದುಕೊಳ್ಳೋದಕ್ಕೆ. ಪುಟ್ಟರಂಗ ಶೆಟ್ಟಿ ಚಾಮರಾಜನಗರ ಶಾಸಕರು, ಅವರು ಕೂಡ ದಯವಿಟ್ಟು ನಮ್ಗೊಂದ್ಸಾರಿನಾದ್ರೂ ಸಚಿವರಾಗೋದಕ್ಕೆ ಅವಕಾಶ ಮಾಡಿಕೊಡಿ, ಆದವರಿಗೆ ಅವಕಾಶಗಳು ಸಿಗ್ತಾ ಇದೆ, ನಾವು ಕೂಡ ಕಾಯ್ತಾ ಇದೀವಿ, ಪಕ್ಷಕ್ಕಾಗಿ ಕೆಲಸ ಮಾಡಿದೀವಿ, ದಯವಿಟ್ಟು ಗುರುತಿಸಿ ಅದಕ್ಕೆ ಸಚಿವ ಸ್ಥಾನ ಸಿಗಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ, ಲಾಬಿಗಳನ್ನ ಮಾಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ತನ್ವೀರ್ ಸೇಠ್ ಅವರ ಹೆಸರು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಅವರು ಕೂಡ ಅತಿ ಹೆಚ್ಚಿನ ಲಾಬಿಗಳನ್ನ ಮಾಡ್ತಿದ್ದಾರಂತೆ. ಬಟ್ ಆ ಲಾಬಿ ವರ್ಕೌಟ್ ಆಗುತ್ತಾ? ತನ್ವೀರ್ ಸೇಠ್ ಅವರನ್ನ ಮತ್ತೊಮ್ಮೆ ಸಚಿವ ಸ್ಥಾನದಲ್ಲಿ ನೋಡೋದಕ್ಕೆ ಅವಕಾಶ ಇರುತ್ತಾ? ಕಾದ್ ನೋಡ್ಬೇಕು. ಶಿವಲಿಂಗೇಗೌಡರು ಅರಸೀಕೆರೆ ಶಾಸಕರು ಸಖತ್ ರೆಬಲ್ ಆಗಿದ್ದಾರೆ. ಮೊದಲ ಹಂತವಾಗಿ ಅವರು ಬಹಳ ಆಸೆಯನ್ನ ಹೊಂದಿದ್ರು. ಯಾಕಂದ್ರೆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂತ ಇಂಗಿತ ಇತ್ತು. ಬಟ್ ಸಚಿವ ಸ್ಥಾನ ಸಿಗ್ಲಿಲ್ಲ. ಬಟ್ ಆಗ ಅಸಮಾಧಾನ ಹೊರ ಹಾಕಿರ್ಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಅವಕಾಶ ಸಿಗುತ್ತೆ ಬಿಡಿ, ಎಲ್ಲಿಗೆ ಹೋಗುತ್ತೆ, ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಹಾಗಾಗಿ ಈ ಬಾರಿ ಸಚಿವ ಸ್ಥಾನ ಸಿಗಬಹುದು ಅಂತ ಆಸೆಯನ್ನ ಹೊಂದಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.